ಭಾಳಷ್ಟು ಜನ ಹಿಂದ್ಗಡೆ ಮಾತಾಡ್ತಾರೆ, ಕುಮಾರಣ್ಣ ಅವ್ರ ಅಷ್ಟು ಹತ್ತಿರದಲ್ಲವ್ರೆ, ಕುಮಾರಣ್ಣ ಅಂತ ಏನೋ ಮಾಡಿಸ್ಕೊಬಿಟ್ಟವ್ರೆ ಅಂತ. ಅದು ಕುಮಾರಣ್ಣ ಎದುರಿಗೆ ಹೇಳ್ತಾ ಇದ್ದೀನಿ, ಇದು ಎದುರಿಗೆ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡೋದು ನಿಜ. ಏನು ಯಾರು ಸೋತಿಲ್ವಾ, ಇದಕ್ಕೆ ಹಿಂಗೆ ಆಡ್ತಾನೆ ಅಂತ ನಮ್ಮ ಲೀಡರ್ಗಳು ಮಾತಾಡೋರೆ, ನನ್ನ ಕಿವಿಗೆ ಬಿದ್ದದೆ. ಒಬ್ರನ್ನ ಒಬ್ರಿಗೆ ಎತ್ಕಟ್ಟಿ ಕಾಂಟ್ರಾಕ್ಟರ್ ತಗೋ, ಇಲ್ಲ ಕೆಲಸ ಕೊಡಿಸ್ತೀನಿ ಅಂತಲೋ, ಇಲ್ಲ ಬೇರೇನೋ ಹೇಳಿ ನಾನು ರಾಜಕಾರಣ ಮಾಡಿಲ್ಲ ರೀ ಈ ತಾಲೂಕಲ್ಲಿ. ಸ್ಕೂಲ್ ಮಕ್ಳ ಥರ ಟಿಫನ್ ಬಾಕ್ಸಲ್ಲಿ ಕಾರಲ್ಲಿ ಊಟ ತಗೊಂಡೋಗಿ ಇಪ್ಪತ್ತು ವರ್ಷ ರಾಜಕಾರಣ ಮಾಡಿದೆ. ಕಾಲ್ ಕಟ್ ಕಾಲ್ ಕಟ್ಟವ್ರಿಗೆ, ವಿಷ ಕುಡಿತೀನಿ ಅನ್ನೋರ್ಗೆ, ಅಯ್ಯೋ ನನ್ನ ಗಂಡ ಒಳಗೆ ಬಿದ್ಬಿಡ್ತಾನೆ ಅನ್ನೋರಿಗೆ ನೀವು ಓಟ್ ಕೊಡೋದಾದ್ರೆ ಸೋಲು ಗೆಲುವು ನಿಜ ಅಂತರ. ಯಾಕೆ ಬೇಕು ರಾಜಕಾರಣ? ದುಡ್ಡು ಹೊಡೆಯೋರಿಗೆ ರಾಜಕಾರಣ. ಅಥವಾ ಹೇಳಿ ಎಷ್ಟು ಚೆನ್ನಾಗಿದ್ದೀರಿ, ಒಬ್ಬರು ತಾವು ಯಾರು ತವರ ಕೈ ಚಾಚಿದ್ದೀನಿ. ಆದ್ರಿಂದ ನನ್ನನ್ನು ಬೇಡ ಅಂತ ಅಂದ್ಕೊಂಡಿದ್ದೀರಿ, ನನಗಿನ್ನ ಉತ್ತಮವಾಗಿರೋನು ಕೆಲಸ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀರಿ, ಮಾಡಲಿ ಬಿಡಿ. ಅದಕ್ಕೋಸ್ಕರ ನನ್ನ ಜನಕ್ಕೆ ನಾನು ಬೇಡ. ಆದರೆ ಒಂದು ಮಾತ್ರ ನಿಜ, ನಾನು ಬದುಕಿರೋವರೆಗೆ ಕುಮಾರಣ್ಣರವರ ಸೇವಕನಾಗಿ, ಈ ತಾಲೂಕಿನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಯಾವ್ಯಾವ ಪಕ್ಷಕ್ಕೆ ಚೂರಿ ಹಾಕವೆ, ಯಾವ್ಯಾವ ಪಕ್ಷಕ್ಕೆ ಉಣ್ಬಿಟ್ಟು ಗುಂಬಿಟ್ಟು ಹೋಗವೆ, ಅವಕ್ಕೇನು ಸಿಕ್ತಂಗೆ ನೋಡ್ಕೊಳ್ಳೋದೇ ನನ್ನ ಕೆಲಸ. ನಾನು ಬದುಕಿರೋ ತನಕ ಈ ಕ್ಷೇತ್ರದಲ್ಲಿ ನನ್ನ ನೇತೃತ್ವದಲ್ಲೇ ಚುನಾವಣೆ ನಡೀತದೆ, ನನ್ನ ನೇತೃತ್ವದಲ್ಲೇ ಚುನಾವಣೆ ನಡೀತದೆ. ಇಷ್ಟು ಹೇಳಿ ನೀವೆಲ್ಲ ಏನು ಬಂದಿದ್ದೀರಿ ನೋಡಿ. ಈಗ ಮೊನ್ನೆ ಕುಮಾರಣ್ಣ ಬಂದಿದ್ರು ಚಂದ್ಗಾಲ್ಗೆ, ಪಾಪ ಒಂದು ಎಂಟು ವರ್ಷದ ಮಗು ಬಿಟ್ಟು ಸತ್ತೋಯ್ತು. ಕುಮಾರಣ್ಣವ್ರು ಒಂದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಬಾಂಡ್ ಕೊಡ್ತಾವ್ರೆ. ಮತ್ತೆ ಮೊನ್ನೆ ಇದಕ್ಕೆ ಹೋಗಿದ್ದೆ, ಯಾವುದು ಆ ಅಲ್ಲ, ನಮ್ಮ ನಾಯಕ ಸಮಾಜ ಅವರೆಲ್ಲ ಇಲ್ಲಿ ಗಳಿಗೆ.